ಸಂವಿಧಾನ ಜಾಗೃತಿ ಜಾಥಾವನ್ನು ಹಬ್ಬದಂತೆ ಸ್ವಾಗತಿಸಿ ನಗರದ ತಾಲೂಕಾ ಆಡಳಿತ ಸೌಧದ ಪೂರ್ವಭಾವಿ ಸಭೆಯಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ. ಗಣರಾಜ್ಯೋತ್ಸವದ ಅಂಗವಾಗಿ ಜನವರಿ 26ರಿಂದ ಫೆಬ್ರವರಿ 23ರವರೆಗೆ ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗುತ್ತಿದೆ. ಆದ್ದರಿಂದ ಶಾಲಾ ಕಾಲೇಜು ಸೇರಿದಂತೆ ಸರ್ಕಾರಿ, ಸರ್ಕಾರೇತರ ಸಂಸ್ಥೆಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಜಾಥಾ ಯಶಸ್ವಿಗೊಳಿಸಲು ಸಹಕರಿಸಬೇಕು ಎಂದು ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ಅವರು ಮನವಿ ಮಾಡಿದರು. ದಿನಾಂಕ 23-1-2024ರಂದು ಸಾಯಂಕಾಲ 5 ಗಂಟೆಗೆ ನಗರದ ತಾಲೂಕಾಡಳಿತ ಸೌಧದ ತಹಶೀಲ್ದಾರ್ ಕಚೇರಿಯಲ್ಲಿ ಆಯೋಜಿಸಿದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಂವಿಧಾನದ ಮಹತ್ವ ಹಾಗೂ ಮೌಲ್ಯದ ಕುರಿತು ಅರಿವು ಮೂಡಿಸುವುದು, ದೇಶದ ಜನತೆಗೆ ಸಂವಿಧಾನ ನೀಡಿರುವ ಹಕ್ಕುಗಳು ಕುರಿತಂತೆ ಅರಿವು ಮೂಡಿಸಲು ಹಾಗೂ ರಾಷ್ಟ್ರೀಯ ಏಕತೆಯನ್ನು ಎತ್ತಿ ಹಿಡಿಯುವುದು ಜಾಥಾದ ಉದ್ದೇಶವಾಗಿದೆ ಎಂದರು. ಸಂವಿಧಾನದ ಮೌಲ್ಯ ಮತ್ತು ಆಶಯಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವುದು ಆದ್ಯ ಕರ್ತವ್ಯವಾಗಿದೆ. ಸಂವಿಧಾನ ಜಾಗೃತಿ ಜಾಥಾ ಸ್ತಬ್ಧ ಚಿತ್ರವು ಜಿಲ್ಲೆಯ ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಂಚರಿಸಲಿದೆ. 26ರಂದು ಜಿಲ್ಲಾ ಉಸ್ತುವಾರಿ ಸಚಿವರು ಜಾಥಾಕ್ಕೆ ಚಾಲನೆ ನೀಡಲಿದ್ದಾರೆ. ಆದ್ದರಿಂದ 195 ಗ್ರಾಮ ಪಂಚಾಯತಿನಲ್ಲಿಯೂ ಜಾಥಾವನ್ನು ಬರಮಾಡಿಕೊಳ್ಳಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಸಂವಿಧಾನದ ಪೀಠಿಕೆಯನ್ನು ಎಲ್ಇಡಿ ಪ್ರದರ್ಶನ ಮಾಡಲಾಗುವುದು. ಗ್ರಾಮ ಪಂಚಾಯಿತಿಗೆ ಯಾವ ದಿನ ಸಂವಿಧಾನದ ಜಾಥಾ ಮೆರವಣಿಗೆ ಬರಲಿದೆ ಎಂಬುದನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗುವುದು. ಅದರಂತೆ ಎಲ್ಲರೂ ಭಾಗವಹಿಸಿ ವಿಜೃಂಭಣೆಯಿಂದ ಜಾಥಾವನ್ನು ಯಶಸ್ವಿಗೊಳಿಸಬೇಕು ಎಂದು ಹೇಳಿದರು. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸಂವಿಧಾನದ ಬಗ್ಗೆ ಪ್ರಬಂಧ ಸ್ಪರ್ಧೆ ಏರ್ಪಡಿಸಬೇಕು. ವಿಜೇತರಾದವರಿಗೆ ಜಾಗೃತಿ ಜಾಥಾ ತಮ್ಮ ವ್ಯಾಪ್ತಿಗೆ ಬಂದಾಗ ಕಾರ್ಯಕ್ರಮ ಆಯೋಜಿಸಿ ಬಹುಮಾನ ವಿತರಿಸಬೇಕು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಸದಾಶಿವ ಮಕ್ಕೋಜಿ, ತಾಲೂಕಾ ಪಂಚಾಯತ್ ಇಒ ಸಂಜೀವ್ ಜುನ್ನೂರ್, ಪೌರಾಯುಕ್ತೆ ಲಕ್ಷ್ಮೀ ಅಷ್ಟಗಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ನಗರದ ಪ್ರಮುಖರು ಉಪಸ್ಥಿತರಿದ್ದರು.
ನೋಡ್ರಿ, ಇಂಪಾರ್ಟೆಂಟ್ ಇದೆ, ಕೇಳ್ಕೊಡ್ರಿ ಇದು. ಸ್ಕೂಲ್ ಲೆವೆಲ್ ಕಾಂಪಿಟೇಷನ್ ಎಲ್ಲ ಮಾಡ್ರಿ ಅಂತ ಹೇಳ್ತಾರೆ.
ಇಲ್ಲ, ಸರ್ಕಲ್ ಆ ಕಡೆ. ಸರ್ಕಲ್ ಇರ್ಬೇಕಾಗಿತ್ತು.
ಸಂವಿಧಾನ ಪೀಠಿಕೆ ಮೇಲೆ ಸಂವಿಧಾನದ ಮೇಲೆ ಭಾಷಣ ಮಾಡೋದು, ಪ್ರಬಂಧ ಸ್ಪರ್ಧೆ, ಚಿತ್ರಕಲೆ ಸ್ಪರ್ಧೆ, ಬಸವಣ್ಣವರ ತತ್ವ ಕುರಿತು ಎಲ್ಲದ್ರ ಮೇಲೆ ಸ್ಪರ್ಧೆ ನಡೆಸಿ ಆ ಇವೆಂಟ್ ದಾಗ ಫಸ್ಟ್, ಸೆಕೆಂಡ್, ಥರ್ಡ್ ಮಾಡಿ ಅವ್ರಿಗೊಂದು ಪ್ರಶಸ್ತಿ ಪತ್ರ, ಪ್ರಮಾಣ ಪತ್ರವನ್ನ ಅವತ್ ಇವೆಂಟ್ ಮಾಡಿ ಕೊಡ್ಬೇಕಲ್ಲಿ.
ಬರ್ತಾರ. ಸರ್ಕಲ್ ಇರ್ಬೇಕಾಗಿತ್ತು. ಸಹಿ ಮಾಡ್ತೀನಿ. ಸಹಿ ಸರ್ಕಲ್ ಮುಗಿದು ಹೋಗ್ತೈತೆ ಮತ್ತೆ.
ಒಬ್ಬರು ನೋಡಲ್ ಅಧಿಕಾರಿ ಒಂದ್ ಕಡೆ ಎಲ್ಲಿ ಇವೆಂಟ್ ಮಾಡ್ತಾರೆ, ಇದು ಆಗೋ ತರ ನೋಡ್ಕೋಬೇಕು. ಸ್ಟಾರ್ಟ್ ಮಾಡಿ, ಅವ್ರದ್ದು ಒಂದ್ ದಿನ ಇರ್ತದ. ಲಿಂಗನೂರು, ಕೊಣ್ಣೂರು, ಮರೆಗುದ್ದಿ, ಹುಲ್ಯಾಳ, ಸಿದ್ದಾಪುರ. ಕಮಿಷನರ್ ಅವರು ಇಡೀ ಸಿಟಿದು ಒಂದ್ ದಿನ ಇರ್ತದ ಅವ್ರು ಎರಡನೇ ದಿನ. ಮುಂದೆ ದಾಸರ್ CDPO ಅವರಿಗೆ ಕುಂಚನೂರು, ಕುಂಬಾರಳ್ಳ, ಅಲಗೂರು, ಚಿಕ್ಕಪಡಸಲಗಿ, ಬಿದರಿ ಮತ್ತು ತೌಲಬಾಗಿ. ಸಚಿನ್ ಮಾಚಿಕ್ ಅವರು ಸಹಾಯಕ ನಿರ್ದೇಶಕರು, ತೋಟಗಾರಿಕಾ ಇಲಾಖೆ ಇದರಿ. ಸಚಿನ್ ಇದೆ, ನೀವು ಹೇಳ್ಕೊಡ್ರಿ. ಅವ್ರಿಗೆ ಏನಂದ್ರೆ ಅಣಿಗುಡಿ, ಗೋಟೆ, ಕಾಚಿಗುಳಿಗಿ, ಕನ್ನೋಳಿ, ಹಿರೇಪಡಸಲಗಿ, ಸಾವಳಗಿ. ಸನದಿ, LL Sanadi, VC ಹೊಸದಾಗಿ ಬಂದಾರ. ಅವ್ರಿಗೆ ತುಂಗಳ, ಶೂರ್ಪಾಲಿ, ಜಂಬಗಿ, ಕಂಕನವಾಡಿ, ಮುತ್ತೂರು. ಮತ್ತೆ ಇದನ್ನಿದೆ SS ಬಾಡ್ಗಿ, ನಮ್ಮ ಮೈನಾರಿಟಿ ಆಫೀಸರ್, ಮೈಗೂರು, ಕಡಪಟ್ಟಿ, ಹುನ್ನೂರು, ಮದರ್ಕಂಡಿ. RP Nagarali, ಬಂದಿದ್ದಾರೆ ಇವರು ವೆಟರ್ನರಿ ಸಿಟಿ ಒಂದು ಹೇಳ್ಬಿಡ್ತೀನಿ, ಅದ್ರ ಮುಂದಿನ ನೋಡಲ್ ಆಫೀಸರ್ ನೋಡ್ಕೋತಾರೆ. ಮೂರನೇ ದಿನ ಅಂದ್ರೆ 4ನೇ ತಾರೀಕು ಫೆಬ್ರವರಿ ಕುಂಚನೂರಲ್ಲಿ, ಕುಂಚನೂರು ಉಳಿದ ಊರುಗಳು. ನಾಲ್ಕನೇ ದಿನ ಫೆಬ್ರವರಿ 5ನೇ ತಾರೀಕು ತೊದಲಬಾಗಿ, ಫೆಬ್ರವರಿ 6ನೇ ತಾರೀಕು ಸಾವಳಗಿ, ಫೆಬ್ರವರಿ 7ನೇ ತಾರೀಕು ಮೈದೂರು.
ಸರ್, ಸಾವಳಗಿ ಎರಡು ಸಲ ಆಯ್ತು.
ಅಂದ್ರೆ.